ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Bhavasinchana YouTube ಚಾನಲ್ಗೆ ಸ್ವಾಗತ. ಕುಣಿಗಲ್ನ ಬಿ ಎಂ ರಸ್ತೆಯಲ್ಲಿ ಮ್ಯಾಕ್ಸ್ ವ್ಯಾಲ್ಯೂ ಅಂತ ಒಂದು ಖಾಸಗಿ ಸಂಸ್ಥೆ, ನೀವು ಚಿನ್ನ ಅಡ ಇಡಿ, ನಾವು ಅದಕ್ಕೆ ಹೆಚ್ಚಿನ ಬಡ್ಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋಹನ್ ಕುಮಾರ್ ಎಂಬುವವರ ಚಿನ್ನವನ್ನು ಸುಮಾರು ಹನ್ನೊಂದು ಲಕ್ಷ ಬೆಲೆ ಬಾಳುತ್ತಂಥದ್ದು, ನೂರ ಎಂಟು ಗ್ರಾಮ್ ಇದೆ. ಇವರು ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಸಾಲ ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ಪುನಃ ಯಾವುದೇ ಒಂದು ಮಾಹಿತಿ ನೀಡದೆ, ನೋಟೀಸ್ ನೀಡದೆ ಆ ಚಿನ್ನನ ಹರಾಜು ಹಾಕಿದ್ದಾರೆ ಅಂತೇಳ್ಬಿಟ್ಟು ಆ ಸಂಸ್ಥೆಯ ಮುಂದೆ ಟೆಂಟ್ ಹಾಕ್ಕೊಂಡು ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಈ ಬಗ್ಗೆ ಆ ಮ್ಯಾಕ್ಸ್ ವ್ಯಾಲ್ಯೂ ಸಂಸ್ಥೆ ಮ್ಯಾನೇಜರ್ ಏನು ಹೇಳ್ತಾರೆ ಅಂತ ಕೇಳೋಣ ಅಂತ ಹೋದರೆ, ಅವರಾಗಲೇ ಬಾಗ್ಲು ಹಾಕ್ಕೊಂಡು ಬೀಗ ಜಡ್ದು ಅಲ್ಲೇ ಎರಡು ಮೂರು ದಿನ ಆಯ್ತು ಅಂತ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಇಲ್ಲಿನ ಸಂಘಟನೆಗಳಿಗೆ ಕೇಳೋಣ ಬನ್ನಿ, ಏನು ಹೇಳ್ತಾರೆ, ಯಾವ ರೀತಿ ಏನೇನು ನಡೀತು ಅಂತ ಹೇಳ್ಬಿಟ್ಟು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲವರೆಗೂ ಹೋರಾಟ.
ಮ್ಯಾಕ್ಸ್ವೆಲ್ ಕಂಪ್ನಿಗೆ, ಮ್ಯಾಕ್ಸ್ವೆಲ್ ಕಂಪ್ನಿಗೆ, ಅಮಾಯಕರ ಒಡವೆ ಹರಾಜು ಹಾಕುತ್ತಿರುವ ಮ್ಯಾಕ್ಸ್ವೆಲ್ ಕಂಪ್ನಿಗೆ, ಫೋರ್ ಟ್ವೆಂಟಿ ಮ್ಯಾಕ್ಸ್ವೆಲ್ ಕಂಪ್ನಿಗೆ ಹೋರಾಟ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ತಮಿಳುನಾಡಿನ ಮ್ಯಾಕ್ಸ್ವೆಲ್ ಕಂಪ್ನಿ ಚಿನ್ನದ ಮೇಲೆ ಸಾಲ ಕೊಡುತ್ತಿರುವ, ಒಡವೆ ಹರಾಜು ಹಾಕುತ್ತಿರುವ ಕಂಪ್ನಿಗೆ ಎಲ್ಲಿವರೆಗೂ ಹೋರಾಟ?
ಧಿಕ್ಕಾರ ಧಿಕ್ಕಾರ. ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಮ್ಯಾನೇಜರ್ ಅವನಿಗೆ, ಸಂಸ್ಥೆ ಮಾಲೀಕನಿಗೆ, ಅಮಾಯಕ ದಲಿತ ಹುಡುಗನ ಒಡವೆ ಹರಾಜು ಹಾಕಿರುವ ಟ್ಯಾಕ್ಸ್ ಕಂಪನಿಗೆ.
ಏನು ಮ್ಯಾಕ್ಸ್ವೆಲ್ ಕಂಪ್ನಿ ಮೇಲೆ ಚಿನ್ನದ ಮೇಲೆ ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ, ಒಡವೆಗಳನ್ನ ಏಕಾಏಕಿ ನೋಟಿಸ್ ಇಲ್ದಲೆ ಹರಾಜು ಹಾಕ್ತಿ ಹರಾಜು ಹಾಕ್ತಿರೋ ಅಂತ ಇವತ್ತು ಮ್ಯಾಕ್ಸ್ವೆಲ್ ಕಂಪ್ನಿ ಮೇಲೆ ಒಂದು ನಮ್ಮ ಸ್ನೇಹಿತರಾದ ಮೋಹನ್ ಕುಮಾರ್ ಅವ್ರದ್ದು ನೂರ ಇಪ್ಪತ್ ನೂರ ಹತ್ತು ಗ್ರಾಮು ಚಿನ್ನ ಅಡ ಇಕ್ಸ್ಕೊಂಡು ಒಂದು ನೋಟಿಸ್ ಇಲ್ದಲೆ ಆ, ಏಕಾಏಕಿ ಆ ಚಿನ್ನನ ಹರಾಜು ಹಾಕ್ಬಿಟ್ಟಿದ್ದಾರೆ. ಆ- ಆ ಇದು ಉದ್ದೇಶದಿಂದ ನಮ್ಗೆ ನ್ಯಾಯ ಸಿಗ್ದಲೇ ಇರೋದು. ಇವತ್ತು ಮೂರನೇ ದಿನ ನಾವು ಆ, ಆ ಮ್ಯಾಕ್ಸ್ವೆಲ್ ಕಂಪ್ನಿ ಮುಂದೆ ಹರ- ನಾವು ನ- ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಗೆ ಎಲ್ಲೂ ನ್ಯಾಯ ಸಿಗ್ತಾ ಇಲ್ಲ. ಆ, ನಮ್ಗೆ ಯಾಕೆ ಈ ತರ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಈಗ ಒಂದು ಕ- ಒಂದು ನಾ- ಒಂದು ಚಿನ್ನದ ಮೇಲೆ ಒಡವೆ ಅಡ ಇಕ್ತೀವಿ ಅಂತ ಕಂಪ್ನಿಗೆ ಏನೋ ನಾವು ಸ- ಒಡವೆ ಅಡ ಇಕ್ಕಿದ್ರೆ ಅಟ್ಲೀಸ್ಟ್ ನಮ್ಗೆ ಮೂರ್ ನೋಟಿಸ್ ಕೊಡ್ಬೇಕಾಗುತ್ತೆ, ಒಂದ್ ಫೋನ್ ಮಾಡ್ಬೇಕಾಗುತ್ತೆ, ಇಲ್ಲ ಮನೆ ಮು- ಮುಖಾಂತರ ಯಾರಿಗಾನ ಹಿಂಗಾಗಿದೆ ಅಂತ ಹೇಳ್ಬೇಕು. ಏಕಾಏಕಿ ಆ ಒಡವೆಗಳನ್ನ ಅಡ ಇಕ್ಸ್ಕೊಂಡ್ಬಿಟ್ಟು ಹಿಂಗೆ ಹರಾಜ್ ಆಗ್ತಿರೋದು ಇದು ಒಂ- ಒಂದಲ್ಲ, ಕುಣಿಗಲ್ ತಾಲೂಕಲ್ಲಿ ಇದು ಮೂರ್ ಮೂರನ್ನ ನಾಲ್ಕನೇ ಜನದ ಈ ತರ ಅನ್ಯಾಯ ಆಗ್ತಿರೋದು. ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಯಾಕೆ ಗೊತ್ತಾ, ಪಾಪ ಇದು ಅವ್ರ ತಾಯಿ ತಾಯಿ ಅವಾಗಿನ ಕಾಲದಲ್ಲಿ ಅವ್ರು ತ- ಆ, ತುಂಬಾ ಹಳೆ ಕಾಲದಿಂದ ಅದು ನಾನೂರು ಗ್ರಾಮ್ ಚಿನ್ನ ಒಡವೆನ ನಾನೂರು ಗ್ರಾಮ್ ಇದ್ದಂತ ಕಾಲದಲ್ಲಿ ತಗೊಂಡಿರೋ ಚಿನ್ನನ ಇವತ್ತು ಆ ಏನೋ ಕಷ್ಟಕ್ಕೆ ಅಂತ ಅಂದ್ಬಿಟ್ಟು ಒಂದು ವ್ಯವಹಾರ ಉದ್ದೇಶಕ್ಕೋಸ್ಕರ ತಂದು ಅಡ ಇಕ್ಕಿದಾಗ ಈ ತರ ಮಾಡಿದ್ದಾರೆ. ಇದು ಕೇಳಕ್ಕೆ ಅಂತ ಹೋದ್ರೆ ನಾವು ಹೆಡ್ ಆಫೀಸ್ ತುಮಕೂರಿಗೆ ಹೆಡ್ ಆಫೀಸ್ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ಕೇಳಿದಾಗ ಯಾಕೆ ಈ ತರ ಮಾಡಿದ್ರಿ ಅಂತ ಕೇಳಿದಾಗ ಏಕಾಏಕಿ ನಮ್ಮನ್ನ ಕತ್ತಿಲ್ದೆ ಆಚೆ ತಳ್ತಾರೆ. ಯಾಕೆ ಅಂತ ಅಂದ್ರೆ ನಿಮ್ದು ಅವಧಿ ಮುಗ್ದೋಗಿದೆ, ನೀವು ನೀವು ಒಂದ್ ನೀವು ಲೇಟ್ ಆಗಿ ಬಂದಿದ್ದೀರಾ, ಹಂಗಾಗಿ ನಾವು ಒಡವೆ ಹರಾಜು ಹಾಕಿದೀವಿ ಅಂತಾರೆ. ಒಂದು ತಿಂಗಳು ಈಗ ಆರ್ ತಿಂಗಳು ತಗೊಂಡಿರೋ ಬಡ್ಡಿ ಇಂಟ್ರೆಸ್ಟ್ ಆರ್ ತಿಂಗಳಿಗೆ ಸಂಬಂಧಪಟ್ಟಂಗೆ ತಗೊಂಡಿರ್ತಾರೆ. ಅದೇ ಏನನ್ನ ಆರ್ ತಿಂಗಳಾದ್ರೂ ಅಟ್ಲೀಸ್ಟ್ ಮೂರ್ ನೋಟಿಸ್ ಕೊಡ್ಬೇಕು, ಅಟ್ಲೀಸ್ಟ್ ಒಂದ್ ಫೋನ್ ಮುಖಾಂತರ ಇಲ್ಲ ಮೆಸೇಜ್ ಮುಖಾಂತರ ತಿಳಿಸ್ಬೇಕು. ಏಕಾಏಕಿ ಒಡವೆ ಹರಾಜು ಹಾಕಿದ್ರೆ ನಿನ್ ಕಟ್ಟ ಯೋಗ್ಯತೆ ಇಲ್ಲ, ನೀನು ಒಡವೆ ಹರಾಜು ಹಾಕ್ತೀವಿ ನಡಿ ನೀವು ಅಂತ ನೀವು ನಮ್ಮನ್ನ ಆಚೆ ತಳ್ತಾರೆ. ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಸಮೇತ ಅವ್ರು ಬಂದು ನಮ್ಮ ಮೇಲೆ ಏನ್ ಕೇಸ್ ಹಾಕೊಂತೀರೋ ಆ ಕಡೆ ನಾವು ನಾವು ನಮ್ದು ನಮ್ ಕಂಪ್ನಿ ರೂಲ್ಸ್ ಇರೋದು ಆ ತರ ಅಂತ ಕೇಳ್ತಾರೆ. ಆದ್ರೂ ನಾವು ಆ ಅಮಾಯಕರ ತರ ಬಂದು ಕುಣಿಗಲ್ನಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಬಂದು ನಾವು ಕುಣಿಗಲ್ ಪೊಲೀಸ್ ಸ್ಟೇಷನ್ ಅಂತ ಹೋದಾಗ ಅಲ್ಲೂ ಪೊಲೀಸರು ಕರೆಸ್ತಾರೆ. ಕರೆಸ್ದಾಗ ಅಲ್ಲೂ ಸಮೇತ ಅವನು ಉಡಾಫೆ ಮಾತು ಹೇಳ್ತಾನೆ. ಇವಾಗ ನಮ್ಗೆ ದಿಕ್ಕು ತೋಚದ ಇದೆ. ಅವ್ರ ತಾಯಿ ಸಮೇತ ಈ ಒಡವೆಯಿಂದ ಪಾಪ ಹಾಸಿಗೆ ಹಿಡಿದಿದ್ದಾರೆ. ಅವನು ಸಮೇತ ತುಂಬಾ ಮನಸ್ಥಿತಿ ನೊಂದ್ಬಿಟ್ಟಿದ್ದಾನೆ, ಹುಡುಗ ಡಿಪ್ರೆಷನ್ ಹೋಗಿದ್ದಾನೆ. ಈಗ ನಾವು ಈ ನಮ್ಮ ಹುಡುಗರೆಲ್ಲ ನಮ್ಮ ಸಂಘಟನೆ ಸೇರಿ ಏನನ್ನ ಮಾಡಿ ಹುಡುಗನಿಗೆ ನ್ಯಾಯ ಕೊಡ್ಬೇಕು, ಒಂದು ಆ ಒಡವೆ ನಾವು ವಾಪಸ್ ತಗೊಬೇಕು ಅಂದ್ಬಿಟ್ಟು ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರ ಕಂಪ್ನಿಯಲ್ಲೇ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಇದು ಮಾಹಿತಿ ನಮ್ಗೆ ಆಡಿಯೋ ಸಮೇತ ಸಿಕ್ಕಿದೆ. ಏನ್ ಮಾಡ್ತಿದ್ದಾರೆ ಅಂದ್ರೆ ಅವ್ರವರೇ ಇವಾಗ ಒಡವೆ ಹರಾಜು ಹಾಕೊಂಡ್ಬಿಟ್ಟು ಅವ್ರವರೇ ಹುಡುಗರು ಹುಡುಗರೇನೆ ಬ್ಯಾಂಕಲ್ಲಿ ಕೆಲಸ ಮಾಡೋ ಅಂತವ್ರೇನೆ ಒಡವೆಗಳನ್ನ ತಗೊಂತಾ ಇದಾರೆ. ಅದು ಆಡಿಯೋ ಸಮೇತ ಸಿಕ್ಕಿದೆ ನಮ್ಗೆ. ಅದನ್ನ ನಾವು ಪೊಲೀಸ್ ಸ್ಟೇಷನ್ಗೆ ತಲುಪಿಸ್ತೀವಿ ಆ ಆಡಿಯೋನ. ನಮ್ಗೆ ಇವಾಗ ನಮ್ಗೆ ಒಡವೆ ಅದು ಒಡವೆ ಏನು ಹರಾಜು ಹಾಕಿಲ್ಲ, ಒಡವೆ ಅವ್ರ ಹತ್ರನೇ ಇದೆ. ಆ ಆಡಿಯೋ ಸಮೇತ ನಮ್ಮ ಹತ್ರ ಇದೆ. ಇದು ತುಂಬಾ ಅನ್ಯಾಯ ಆಗ್ತಿದೆ. ದಯವಿಟ್ಟು ಇದನ್ನೇನ ಮಾಡಿ ನಮ್ಗೆ ನ್ಯಾಯ ಕೊಡ್ಬೇಕು. ಅವ್ರು ಎಲ್ಲಿವರೆಗೂ ನಮ್ಗೆ ನ್ಯಾಯ ಕೊಡಲ್ವೋ, ಒಡವೆ ಕೊಡಲ್ವೋ ಅಲ್ಲಿವರೆಗೂ ನಾವು ಇದೇ ತರ ಕುತ್ಕೊಂತೀವಿ, ಯಾವ್ದೇ ಪ್ರತಿಭಟನೆ ಮಾಡ್ತೀವಿ. ಇದನ್ನ ನಾವು ಮ್ಯಾಕ್ಸ್ವೆಲ್ ಕಂಪ್ನಿನ ತೆಗೆ ಬಾಗಿಲು ತೆಗೆ ಬಿಡೋದಿಲ್ಲ. ಇದೇ ತರ ಅಮಾಯಕರಿಗೆ ಅನ್ಯಾಯ ಮಾಡೋದನ್ನ ಮೊದಲೇ ಬಿಡ್ಬೇಕು. ಯಾಕಂದ್ರೆ ವಿದ್ಯಾವಂತರಿಗೆ ಹೆಂಗ್ ಮಾಡ್ತಾರೆ ಅಂದ್ರೆ ಇನ್ನು ಅವಿದ್ಯಾವಂತರಿಗೆ ಇದನ್ನ ಯಾವ ತರ ಮಾಡ್ತಾರೆ ಅಂತ ನಾನು ಕೇಳ್ಕೊಂತೀನಿ.
ಸರ್ ನಮಸ್ತೆ, ನನ್ನ ಹೆಸರು ಮೋಹನ್ ಕುಮಾರ್ ಅಂತ ಅಂದ್ಬಿಟ್ಟು. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ತಿಂಗಳಲ್ಲಿ ಮನೆ ನಾನು ಮನೆ ಕಟ್ತಾ ಇದ್ದೆ. ಮನೆ ಕಟ್ಟುವ ಸಲುವಾಗಿ ಹಣಕಾಸಿನ ತೊಂದರೆ ಇತ್ತು. ಹಣಕಾಸಿನ ತೊಂದರೆ ಇರೋದ್ರಿಂದ ನಾನು ನೂರ ಎಂಟು ಗ್ರಾಮು ಚಿನ್ನವನ್ನು ಮ್ಯಾಕ್ಸ್ ವ್ಯಾಲ್ಯೂ ಮಂಜುನಾಥ್ ಅವರು ಆತ್ಮೀಯ ಸ್ನೇಹಿತರು, ಮ್ಯಾಕ್ಸ್ ವ್ಯಾಲ್ಯೂಲ್ಲಿ ಕೆಲಸ ಮಾಡ್ತಿರೋಂಥ ವ್ಯಕ್ತಿ, ಅವರು ಬನ್ನಿ ಇಲ್ಲಿ ನಮ್ಮಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನ ಇಟ್ಕೊಟ್ರೆ ಕಡಿಮೆ ಬಡ್ಡಿ ದರದಲ್ಲಿ ನಾವು ಹಣ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನೇ ನಂಬಿಸಿ ಇಲ್ಲಿ ನಾವು ನೂರ ಎಂಟು ಗ್ರಾಮ್ ಅಷ್ಟು ನಮ್ಮ ಚಿನ್ನನ ಅಡಮಾನ ಇಟ್ಟಿದೆ. ಅವತ್ತು ಅವತ್ತಿನ ರೇಟು ನಾಲ್ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಪರ್ ಗ್ರಾಮಂಗೆ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ನನಗೆ ಅಮೌಂಟ್ ಕೊಟ್ಟಿದ್ರು. ಅದು ಆರು ತಿಂಗಳು ಬಡ್ಡಿ ಅವಧಿ ಇರುತ್ತೆ. ಆರು ತಿಂಗಳಿಗೊಮ್ಮೆ ಬಡ್ಡಿ ಕಟ್ಟಬೇಕಾಯ್ತು. ಆರು ತಿಂಗಳಿಗೆ ಬಡ್ಡಿ ಕಟ್ಟೋದು ಅಂತಂದ್ರೆ ನನಗೆ ನವೆಂಬರ್ ತಿಂಗಳಲ್ಲಿ ಬಡ್ಡಿ ಕಟ್ಟಬೇಕಾಯ್ತು ಮೊದಲನೇ ಕಂತು ಬಡ್ಡಿ. ನನಗೆ ಅಕ್ಟೋಬರ್ ಮೂವತ್ತನೇ ತಾರೀಕಿನೇ ನನ್ನ ನನ್ನ ಕಾರು ಕೂಡ ಅಪಘಾತ ಆಗಿ ನಾನು ಆಸ್ಪತ್ರೆ ಸೇರಿರ್ತೀನಿ. ಅದಕ್ಕೆಲ್ಲ ದಾಖಲೆಗಳು ಇದ್ದಾವೆ. ನಾನು ಅಕ್ಟೋಬರ್ ಮೂವತ್ತಕ್ಕೆ ನನ್ನ ಕಾರು ಅಪಘಾತ ಆದಮೇಲೆ ಬಂದು ನಾನು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದಾದ್ಮೇಲೆ ನಾನು ಬಡ್ಡಿ ಕಟ್ಟೋಕ್ಕೆ ನಾನು ಕೆಲವು ದಿನಗಳ ಟೈಮ್ ತಗೊಂಡು ಹೋಗಿರ್ತೀನಿ. ಸರಿ, ಅವರು ಮಾರ್ಚ್ ಹತ್ತೊಂಬತ್ತರ ತನಕ ಮಾರ್ಚ್ ಹತ್ತೊಂಬತ್ತರೊಳಗಡೆ ಬಂದು ಬಡ್ಡಿ ಕಟ್ಟಿ ಅಂತ ಅವರು ಒಂದು ಮಾಹಿತಿ ಕೊಟ್ಟಿರ್ತಾರೆ. ಅಷ್ಟು ಬಿಟ್ಟರೆ ಯಾವುದೇ ನನಗೆ ಫೋನಲ್ಲಿ ಮಾಹಿತಿ ಕೊಡೋದಾಗ್ಲಿ, ಟೆಕ್ಸ್ಟ್ ಮೆಸೇಜ್ ಆಗಲಿ, ಇಲ್ಲ ನನಗೆ ನೋಟಿಸ್ ಕಳ್ಸೋದಾಗ್ಲಿ ಯಾವುದೂ ಮಾಡಿರಲ್ಲ. ಅವ್ರ ಹರಾಜು ದಿನಾಂಕ ನನಗೆ ಗೊತ್ತು, ನನಗೆ ಏನು ತಿಳಿಸಿರಲ್ಲ, ಅವರು ಯಾವುದೇ ಮುಖಾಂತರ ತಿಳಿಸಿರಲ್ಲ. ನಾನು ಇಪ್ಪತ್ತನೇ ತಾರೀಕು ಬಂದು ಬಡ್ಡಿ ಕಟ್ಟಕ್ಕೆ ಅಂತ ನಾನು ಬ್ರಾಂಚಿಗೆ ಬರ್ತೀನಿ. ಒಂದು ಎರಡು ಲಕ್ಷ ರೂಪಾಯಿ ಅಮೌಂಟ್ನ ನಾನು ಒದಗಿಸ್ಕೊಂಡು ಮಾರ್ಚ್ ಇಪ್ಪತ್ತನೇ ತಾರೀಕು ಬಂದಾಗ ಮಾರ್ಚ್ ಹತ್ತೊಂಬತ್ತಕ್ಕೆ ನನ್ನ ನಿಮ್ಮ ಒಡವೆ ಹರಾಜಾಗಿದೆ ಅಂತ ಹೇಳಿ ಅವರು ಹಿಂಗೆ ಮಾತಿಗೆ ಮಾತು ಬೆಳೆದು ನಮ್ಮನ್ನ ನೀವು ಬ್ರಾಂಚ್ ಒಳಗೆ ಬರಬೇಡಿ ಅಂತ ಅಂದ್ಬಿಟ್ಟು ನಮ್ಮನ್ನ ಕೊಳ್ಳಿ ಪಟ್ಟಿ ಕೈ ಹಾಕಿ ಅವಾಚ್ಯ ಶಬ್ದಗಳಿಂದ ಬೈದು ನಿಲ್ಲಿಸಿ, ನಿಮ್ಮ ಚಿನ್ನ ಇಲ್ಲಿ ಕುಣಿಗಲ್ ಬ್ರಾಂಚ್ನಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ, ತುಮಕೂರು ಬ್ರಾಂಚ್ಗೆ ರವಾನೆ ಮಾಡಿದ್ದೀವಿ ನಾವು, ಅಲ್ಲಿ ವಿಚಾರಿಸ್ಲ ವಿಚಾರಿಸೋಣ ಬನ್ನಿ ಅಂತ ಅಂದ್ಬಿಟ್ಟು ಕುಣಿಗಲ್ ಬ್ರಾಂಚ್ ಮ್ಯಾನೇಜರ್ ಮಂಜುನಾಥ್ ಕೂಡ ಜೊತೆಲೇ ಬರ್ತಾರೆ. ಜೊತೆಲೇ ಬಂದಂಥ ಸಂದರ್ಭದಲ್ಲಿ ತುಮಕೂರು ಬ್ರಾಂಚ್ಗೆ ಹೋದಾಗ ಅಲ್ಲಿ ರಾಜೇಶ್ ಅನ್ನೋ ವ್ಯಕ್ತಿ ತುಮಕೂರು ಬ್ರಾಂಚ್ ಹೆಡ್ ಮ್ಯಾನೇಜರ್ ಆಗಿರ್ತಾರೆ. ಅವ್ರನ್ನ ಹೋಗಿ ಕೇಳಿದಾಗ ಅವರು ಅದೇ ಸಬೂಬು ಹೇಳ್ತಾರೆ, ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಮ ಒಡವೆ ಹರಾಜಾಗಿದೆ, ನೀವು ಇಲ್ಲಿ ನಮ್ಮ ಆಫೀಸ್ಗೆ ಬರೋಂಥ ಅವಶ್ಯಕತೆ ಇಲ್ಲ, ನೀವೇ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರು ನಮ್ಮನ್ನ ಕೊಳ್ಳಿ ಪಟ್ಟಿ ಕೈ ಹಾಕಿ ಆಚೆ ತಳ್ತಾರೆ. ಮತ್ತು ಅವಾಚ್ಯ ಶಬ್ದಗಳಿಂದ ಬೈತಾರೆ. ಮತ್ತು ನಮ್ಮ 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 ಜಾತಿ, ನಾವು ಹಿಂದುಳಿದ ವರ್ಗ ಜಾತಿ ಆಗಿ ಇರ್ತೀವಿ, ಆ ಜಾತಿ ಬಗ್ಗೆನೂ ಕೂಡ ಕೆಟ್ಟದಾಗಿ ಬೈತಾರೆ. ಅವಾಗ ನಾವು ತಿಲಕ್ ಸ ನಾವು ಅವತ್ತು ಅಂದೇನೆ ತಿಲಕ್ ಪಾರ್ಕ್ ಸ್ಟೇಷನ್ಗೆ ಹೋಗ್ತೀವಿ ತುಮಕೂರಲ್ಲಿ. ಅಲ್ಲಿಗೆ ಹೋದಾಗ್ಲೂ ಅಲ್ಲಿಗೂ ಕರೆಸ್ತಾರೆ ಅವ್ರನ್ನ, ಆರ್ ಒ ಮತ್ತು ಕುಣಿಗಲ್ ಬ್ರಾಂಚ್ ಮ್ಯಾನೇಜರ್ ಇಬ್ಬರು ಅಲ್ಲಿಗೆ ಕರೆಸ್ತಾರೆ ತುಮಕೂರು ತಿಲಕ್ ಪಾರ್ಕ್ ಸ್ಟೇಷನ್ಗೆ. ಅಲ್ಲೂ ಕರೆಸಿದಾಗ ಅದೇ ಸಬೂಬು ಅದೇ ಉತ್ತರ, ನಾವೆಲ್ಲ ಲೀಗಲ್ ಆಗೇ ಮಾಡಿದ್ದೀವಿ, ನಾವು ನೋಟಿಸ್ ಇಶ್ಯೂ ಮಾಡಿದ್ದೀವಿ, ಮತ್ತು ನಾವು ಎಲ್ಲ ಎಲ್ಲ ತಿಳಿಸ್ಕೊಟ್ಟಿದ್ದೀವಿ ಅಂತ ಸುಳ್ಳು ಸಬೂಬು ಹೇಳಿ ಅವರು ಬೇಜವಾಬ್ದಾರಿ ಥರ ನಾನು ತೋರಿಸ್ಕೊಡ್ತಾರೆ ಅಲ್ಲಿ ಆ ಸ್ಟೇಷನಲ್ಲಿ. ಅಲ್ಲಿ ತಿಲಕ್ ಪಾರ್ಕಲ್ಲಿ ಇದ್ದಂಥ ಇವರು ಕಾಂಬ್ಳೆ ಇನ್ಸ್ಪೆಕ್ಟರ್ ಸರ್, ನೀವು ಕುಣಿಗಲ್ಲಲ್ಲಿ ಅಡಮಾನ ಇಕ್ಕಿದ್ರೆ ಕುಣಿಗಲ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಅಲ್ಲಿ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ ಕಳಿಸ್ತಾರೆ. ನಾವು ಕುಣಿಗಲ್ಗೆ ಬಂದು ಕುಣಿಗಲ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿಗೂ ಕೂಡ ಕರೆಸ್ತಾರೆ ತುಮಕೂರು ಆರ್ ಒ ಮತ್ತು ಕುಣಿಗಲ್ ಬ್ರಾಂಚ್ ಮ್ಯಾನೇಜರ್ನ. ಅಲ್ಲೂ ಕೆಲವೊಂದು ಸುಳ್ಳು ದಾಖಲೆಗಳನ್ನ ತಗೊಂಬರ್ತಾರೆ. ತಗೊಂಬಂದು ಇಲ್ಲ ಸರ್, ಎಲ್ಲ ನೋಟಿಸ್ ಎಲ್ಲ ಇಶ್ಯೂಸ್ ಆಗಿ ಇಶ್ಯೂ ಆಗಿದೆ, ಎಲ್ಲ ಅವ್ರಿಗೆ ಮಾಹಿತಿ ತಿಳಿಸಿದೀವಿ, ಅದು ಇದು ಅಂತ ಸುಳ್ಳು ಸಬೂಬು ಹೇಳಿ ಪೊಲೀಸರ ಹತ್ರ ನುಣ್ಚ್ಕೊತಾರೆ. ಪೊಲೀಸರ ಹತ್ರ ನುಣ್ಚ್ಕೊಂಡು ಇವತ್ತು ನಮ್ಮ ಚಿನ್ನನ ನಾ ಇವತ್ತು ಹದಿಮೂರು ಲಕ್ಷ ಹನ್ನೆರಡರಿಂದ ಹದಿಮೂರು ಲಕ್ಷ ಬೆಲೆ ಬಾಳೋಂಥ ಚಿನ್ನನ ಕೇವಲ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಅಡಮಾನ ಇಕ್ಕಿರೋ ಅಂಥ ದುಡ್ಡಿಗೆನೆ ಅವರು ಹರಾಜಾಗಿದೆ. ಇನ್ನು ಬಾಕಿ ಮೊತ್ತ ಅರವತ್ನಾಲ್ಕು ಸಾವಿರ ನಿಮಗಿದೆ, ಅರವತ್ನಾಲ್ಕು ಸಾವಿರ ನಿಮ್ಗೆ ಯಾವತ್ತು ಬೇಕಾದ್ರೆ ಅಕೌಂಟಿಗೆ ಬರ್ಬೋದು ಅಂತ ಅಂದ್ಬಿಟ್ಟು ಅವರು ನಮಗೆ ಎದುರಿಸಿ ಬೆದರಿಕೆ ಹಾಕ್ತಾ ಇದ್ದಾರೆ. ನಾವು ಏನು ಕೇಳಕ್ ಹೋದ್ರು ನಾವು ಅಲ್ಲಿ ಕುಣಿಗಲ್ ಶಿಕ್ಷಣಲ್ಲೂ ನ್ಯಾಯ ಸಿಗ್ತಾ ಇಲ್ಲ, ಇಲ್ಲಿ ಸಂಸ್ಥೆಯವ್ರನ್ನು ಸಂಸ್ಥೆಯವ್ರನ್ನು ಏನು ಇಲ್ಲಿ ಉತ್ತರ ಇಲ್ಲ. ಅವ್ರು ಮೂರು ದಿನ ಪ್ರತಿಭಟನೆ ಮಾಡ್ತಾ ಇದೀವಿ, ಸಂಸ್ಥೆಯವರು ಬಾಗ್ಲು ಹಾಕೊಂಡು ಅವರು ಪರಾರಿಯಾಗಿದ್ದಾರೆ. ಇದೇ ತರ ನೂರಾರು ಇದೇ ಅವ್ರು ತಪ್ಪು ಮಾಡಿಲ್ಲ ಅಂತಂದ್ರೆ ಅವರು ಸಂಸ್ಥೆ ಒಳಗಡೆ ಕೂತ್ಕೊಂಡು ನಮ್ಗೆ ಉತ್ತರ ಕೊಡ್ಬೇಕಾಗಿತ್ತು, ನಿಮ್ಮ ನಮ್ಮ ಸಮಸ್ಯೆಗೆ ಸ್ಪಂದಿಸ್ಬೇಕಾಯ್ತು. ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಲೇ ಅವರು ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ಪರಾರಿಯಾಗಿದ್ದಾರೆ. ನಮ್ಗೆ ನನಗೆ ಬೇಕಾದ್ರೆ ನನಗೆ ಒಡವೆ ಇವತ್ತಿನವರೆಗೂ ಏನ್ ಕಾನೂನು ರೀತಿಯಲ್ಲಿ ಬಡ್ಡಿ ಆಗಿದೆ, ಅವರು ಸಂಸ್ಥೆಯಲ್ಲಿ ನನ್ನ ಬಡ್ಡಿ ಕಟ್ಟಿ ನನ್ನ ಅಸಲು ಕಟ್ಟಿ ನಾನು ಬಿಡಿಸ್ಕೊಂಡು ನನಗೆ ಒಡವೆ ಬೇಕು ಅಷ್ಟೇನೆ, ನಾನು ಬೇರೆ ಮತ್ತೆ ಏನು ಇಲ್ಲ. ನಮ್ಮ ಹಲವಾರು ಸಂಘ ಸಂಸ್ಥೆಗಳು, ನಮ್ಮ ಸ್ನೇಹಿತರುಗಳು ನನ್ನ ನೋವಿಗೆ ಸ್ಪಂದಿಸಿ ಎಲ್ಲರೂ ಕೈ ಜೋಡಿಸಿ ನನ್ನ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಾರೆ.
ಅವ್ರಿಗೂ ಕೂಡ ಸುಮ್ಮನೆ ಕಾಟಾಚಾರದ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಕೂಡ ಬೆದರಿಕೆ ಆಗ್ತಾ ಇದ್ದಾರೆ ಆ ಸಂಸ್ಥೆಯವರು. ಹಂಗಾಗಿ ನನಗೆ ನ್ಯಾಯ ಸಿಗತಕ್ಕಂಥ ಹೋರಾಟ ಮಾಡ್ತೀನಿ. ನಾನು ದಯವಿಟ್ಟು ಎಲ್ಲರನ್ನೂ ನನಗೆ ಪ್ರೋತ್ಸಾಹಿಸಿ.
ನೋಟಿಸ್ ಕೊಟ್ಟಿದ್ದಾರೆ ಅಂದ್ರೆ ನೀವು ಕೇಳಿಲ್ವಾ? ನಾವು ನೋಟಿಸ್ ಕೊಟ್ಟಿದ್ರೆ ರೆಕಾರ್ಡ್ ತೆಗೀರಿ ಅಂತ ಕೇಳಿಲ್ವಾ ಅವರು?
ನೋಟಿಸ್ ಕೊಟ್ಟರೆ ರೆಕಾರ್ಡ್ ಕೇಳಿದ್ರೆ ಅವರು ನಮ್ಮ ಇಲ್ಲ, ಅವರು ಆ ದಾಖಲೆ ನಮ್ಗೆ ತೋರಿಸ್ತಾನೆ ಇಲ್ಲ.
ಹಾ,
ಹಾ, ನಾವು ಸ್ಟೇ ಪೊಲೀಸ್ ಹತ್ರ ಹೋಗ್ಬಿಟ್ಟು ಕೇಳಿ, ಅಲ್ಲಿ ಸ್ಟೇಷನ್ಗೆ ಹೋಗಿ ಕೇಳಿ ಅಲ್ಲೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನು ಒಡವೆ ನನ್ನ ಚಿನ್ನನ ಅಡಮಾನ ಹಾಕಿರೋದು ಮ್ಯಾಕ್ಸ್ ವ್ಯಾಲ್ಯೂ ಸಂಸ್ಥೆಯಲ್ಲಿ. ನಾನು ಸ್ಟೇಷನ್ ಹೋಗಿ ಅವ್ರು ಕೇಳಿದ್ರೆ ದಾಖಲೆ ಕೊಡ್ತಾರಾ? ನಾನು
ಈಗ ಮುಂದೆ ಏನ್ ಹೇಳ್ತಾರೆ ಅವರು? ಆಲ್ರೆಡಿ ಮಾರಾಟ ಆಗಿದೆ ಅಂತ ಹೇಳ್ತಾರೆ.
ಆಲ್ರೆಡಿ ಮಾರಾಟ ಆಗಿದೆ, ಆರು ಸಾವಿರ ಚಿಲ್ಲರೆ ಗ್ರಾಮ್ಗೆ ಮಾರಾಟ ಆಗಿದೆ, ಇನ್ನು ಬಾಕಿ ಮೊತ್ತ ಅರವತ್ತು ಸಾವಿರ ಚಿಲ್ಲರೆ ನಿಮ್ಮ ಅಕೌಂಟ್ ಬರುತ್ತೆ ಅಂತ ಅಷ್ಟೇ ಸಬೂಬು ಹೇಳ್ತಾ ಇದ್ದಾರೆ. ಅವ್ರೀಗ ಮೂರು ದಿವಸದಿಂದನೂ ಬ್ರಾಂಚ್ ಮ್ಯಾನೇಜರ್ ಆಗಲಿ, ಬ್ರಾಂಚ್ ಅಲ್ಲಿ ವರ್ಕ್ ಮಾಡ್ತಿದ್ದ ಸ್ಟಾಫ್ಗಳಾಗಲಿ ಎಲ್ಲ ಕಣ್ಮರೆ ಆಗಿದ್ದಾರೆ. ಈ ತರ ಎಲ್ಲ ಮೂರು ದಿವಸದಿಂದ ಯಾವುದೇ ತರದ ವ್ಯವಹಾರ ನಡೆಸ್ತಾ ಇಲ್ಲ.
ಬಾಗ್ಲಾಕಿದೆ.
ಈಗ ಬೇರೆ ಗ್ರಾಹಕರು ಎಲ್ಲ ಬಂದು ಹೋಗ್ತಾ ಇದ್ದಾರೆ, ಸುಮ್ ಸುಮಾರು ಜನ ಬಂದು ಹೋಗ್ತಾ ಇದ್ದಾರೆ. ಅವರು ಈಗ ನನ್ನೊಬ್ಬನಿಗೆಲ್ಲ ಸ ನೂರಾರು ಜನಕ್ಕೆ ಮೋಸ ಮಾಡೋ ಅಂತ ಕಂಪನಿ ಇದು. ಇದು ನಾಯಿ ಕೊಡೆಗಳಂತೆ ಕರ್ನಾಟಕದ ತಲೆ ಎತ್ತಿ ನಿಂತಿದೆ. ಇದು ಕಾನೂನು ರೀತಿಯಾಗಿ ಕ್ರಮ ಕೈಗೊಂಡು ಇಂಥ ಕಂಪ್ನಿಗಳನ್ನ ಮುಚ್ಚೆ ಹಾಕ್ಬೇಕು ಅಂತ ನಾನು ಕೇಳ್ಕೊತೀನಿ.
ಈಗ ಒಂದ್ ಲೇಡಿ ನಾಳೆ ಇಲ್ಲ ನಾಡ್ದು ಎಂಗೇಜ್ಮೆಂಟ್ ಇದೆ ಒಬ್ಬ ಹೆಣ್ಮಗಳದು. ಆಯಮ್ಮ ಈಗ ನಮ್ಮ ಮುಂದೆ ನಡೆದಿರೋ ವಿಚಾರ ಅದು. ಈಗ ಒಂದು ಹತ್ತು ನಿಮಿಷದಿಂದ ನಡೆದಿರೋ ವಿಚಾರ. ಒಬ್ಬ ಲೇಡಿ, ಒಬ್ಬ ಆಟೋ ಡ್ರೈವರ್ ಬಂದಿದ್ದಾನೆ ಬಡ್ಡಿ ಕಟ್ಟಕ್ಕೆ. ಅವ್ರು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂತ ಇದ್ದಾನೆ. ಗೊತ್ತಿಪ್ಪರ ಆಯಮ್ಮ, ಗೊತ್ತಿಪ್ಪದ ಆಯಮ್ಮ ನಾಳೆ ಇಲ್ಲ ನಾಳೆ ಮಗಳ ಎಂಗೇಜ್ಮೆಂಟ್ ಇದೆ. ಅವರ ಏಳು ಲಕ್ಷ ರೂಪಾಯಿ ಹೊಡ್ಬೇಕಿದ್ರೆ ಬಿಡ್ಸ್ಕೊಂಡು ಹೋಗಿ ಬಂದಿದೆ ಪ್ರೆಸೆಂಟ್. ಅವ್ರು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾ ಇದ್ದಾರೆ. ಯಾರು ಫೋನ್ ಮಾಡಿದ್ರು ರೆಸ್ಪಾನ್ಸ್ ರೆಸ್ಪಾನ್ಸ್ ಇಲ್ಲ. ಏನ ಕೇಳಿದ್ರೆ ಸ್ಟೇಷನ್ಗೆ ಹೋಗಿ ಸ್ಟೇಷನ್ಗೆ ಹೋಗಿ ಅಂತಾರೆ. ನಮ್ಮ ಬ್ರದರ್ ಇಟ್ಟಿರೋದು ಮ್ಯಾಕ್ಸ್ ಕಂಪ್ನಿ ಬ್ಯಾಂಕ್ ಹೋಗಿ ಒಡವೆ ಇಟ್ಟಿರೋದು. ಪೊಲೀಸ್ ಸ್ಟೇಷನ್ ಹೋಗಿ ಕೇಳಕ್ಕಾಗುತ್ತೆ ನಾವು? ಪೊಲೀಸ್ ಸ್ಟೇಷನ್ ಹೋದ್ರೆ ಪೊಲೀಸ್ನವರು ನ್ಯಾಯ ಕೊಡ್ತಾ ಇಲ್ಲ. ಎಲ್ಲ ಎಲ್ಲ ಕರೆಕ್ಟ್ ಆಗಿದೆ ಕಣ್ ಅಂತ
ಪೊಲೀಸ್ ಪೊಲೀಸ್ನವ್ರು ಏನಂತಾರೆ?
ಎಲ್ಲ ಅವ್ರ ಬ್ಯಾಂಕ್ ಅವರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಪೊಲೀಸ್ನವರು.
ಹೇಳ್ತಾರೆ.
ಕೇಳಿಲ್ವಾ ನಮ್ದು ಅಪಾಯಿಂಟ್ಮೆಂಟ್?
ನಮ್ಗೇನು ತೋರಿಸಿ, ನಮ್ಗೇನು ಕೇಳಿ, ನಮ್ಗೆ ಅಕ್ಲೈನ್ಮೆಂಟ್ ಆಗಲಿ ಮತ್ತೊಂದು ದಾಖಲೆ ಆಗಲಿ ನಮ್ಗೇನು ಕೊಟ್ಟರೆ ಅಲ್ವಾ? ಯಾರು ಹರಾಜು, ಯಾರು ಈ ಬಹಿರಂಗ ಹರಾಜು ಮಾಡ್ಕೊಂಡ್ರೆ ಯಾರು ಅದನ್ನ ಒಡವೆ ತಗೊಂಡಿದ್ದಾರೆ ಏನು ಅಂತ ದಾಖಲೆ ಕೊಟ್ಟಿದ್ದಾರೆ, ಏನು ಕೊಡ್ತಾ ಇಲ್ಲ ಸರ್ ಅವ್ರು.
ಮುಂದೆ ಹೋರಾಟ ಎಲ್ಲಿವರೆಗೂ ಸರ್ ನೆಕ್ಸ್ಟ್ ಇನ್ನ?
ಸರ್, ಅದು ನಮಗೆ ನ್ಯಾಯ ಸಿಗತಕ್ಕರು ನಮ್ಮ ನಾನು ಒಡವೆ ತಂದು ಕೊಡೋವರೆಗೂ ನಾನು ಹೋರಾಟ ಹೀಗೆ ಮಾಡ್ತಾನೆ ಇರ್ತೀನಿ ಸರ್.
ನಾವು ಮುಂದೆ ರೋ
ಬೇಡ, ಹತ್ತು ಬಡ್ಡಿ ಅವ್ರ ದುಡ್ಡು ಇವರು ನಮ್ಮ ಹುಡುಗ ಕಟ್ತಾನೆ.
ಇದೇ ತರ ಅದೇ ನಾವು ಸ್ಟೇಷನ್ ಅಲ್ಲಿ ಸ್ಟೇಷನ್ ಧರಣಿ ಮಾಡ್ತೀವಿ. ಮತ್ತೆ ಆ, ಹೆದ್ದಾರಿನ ನಾವು ರೋಡ್ ಬ್ಲಾಕ್ ಮಾಡೋಕ್ಕೂ ರೆಡಿ ಇದ್ದೀವಿ, ಸಿದ್ಧ ಇದ್ದೀವಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.